ಹಾಯ್, ಹಲೋ, ನಮಸ್ಕಾರ, welcome back to our YouTube channel Learn World. Yes, ಇವತ್ತಿನ ವಿಷಯ ಏನು ಅಂದರೆ, ರೈಲ್ವೇದು ಅಪ್ಲಿಕೇಶನ್ ಕರೆದಿದ್ದಾರೆ, ನೀವೆಲ್ಲ ಹಾಕ್ತಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಅದರಲ್ಲಿ ತುಂಬ ಇಶ್ಯೂಸ್ ಬರ್ತಿದೆ ಅಂತ ಗೊತ್ತಾಯಿತು ಅಪ್ಲಿಕೇಶನ್ ಹಾಕುವಾಗ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಹಾಕೋದು, ಆಮೇಲೆ ಏನೇನು ಇಶ್ಯೂಸ್ ಬರ್ತಿದ್ದಾವೆ, ಅದನ್ನು ಹೆಂಗೆ ಸರಿ ಮಾಡೋದು ಅಂತ ಎಲ್ಲ ಫಸ್ಟಿಂದ ತೋರಿಸ್ತಾ ಹೋಗ್ತೀನಿ. ನೀವು ನೋಡಿ, ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ತಾ ಹೋಗಿ. ಎಸ್, ಫಸ್ಟು ನೀವು ಯಾವುದ್ಯಾವುದೋ ಲಿಂಕ್ ಓಪನ್ ಮಾಡಿ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ನಾನು ತೋರಿಸ್ತೀನಿ ನಿಮಗೆ. ಆಮೇಲೆ ಡಿಸ್ಕ್ರಿಪ್ಷನಲ್ಲೂ ಬೇಕಿದ್ರೆ ಹಾಕ್ತೀನಿ, ಅದರಲ್ಲೇ ಹಾಕ್ತಾ ಹೋಗಿ. Yes, first R R B apply dot G O V dot in. Yes, ಈ ವೆಬ್ಸೈಟಲ್ಲಿ ಹಾಕಿ ನೀವು. ಎಸ್ ನೋಡಿ, ಫಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲೆಲ್ಲ ಅಪ್ಡೇಟ್ಸ್ ಎಲ್ಲ ಇದೆ ನೋಡಿ, ಅದನ್ನ ಓದಿ ಬೇಕಿದ್ರೆ ನೋಡೋಣ ನಾವು. ಸೆವೆಂತ್ ಪೇ ಕಮಿಷನಲ್ಲಿ ಇವಾಗ ಸ್ಯಾಲ್ರಿ ಎಷ್ಟಿದೆ ಅಂದರೆ twenty five thousand three hundred ಇದೆ. ನೆಕ್ಸ್ಟ್ ಇವಾಗ ನೀವು ಎಕ್ಸಾಮ್ ಎಲ್ಲ ಬರೆದು ರಿಸಲ್ಟ್ ಎಲ್ಲ ಬಂದು ನೀವು ಜಾಯ್ನ್ ಆಗೋ ಅಷ್ಟರಲ್ಲಿ ಏಯ್ತ್ ಪೇ ಕಮಿಷನ್ ಆಗುತ್ತೆ. So one to double salary ಆಗುತ್ತೆ ಅವಾಗ. ಒಂದು ಮಿನಿಮಮ್ ಒಂದು ಫೋರ್ಟಿ ಫೈವ್ ತೌಸಂಡ್ ಅಂತೂ ಆಗೇ ಆಗುತ್ತೆ, fifty thousand near fifty thousand ಅಂತೂ ಆಗೇ ಆಗುತ್ತೆ. ನೋಡಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇಲ್ಲೆಲ್ಲ ಇದೆ, ಒಂದು ತುಂಬ ಪೇಜಸ್ ಇದೆ, ಎಲ್ಲ ಚೆಕ್ ಮಾಡ್ಬೋದು ನೀವು, ಎಲ್ಲ ಓದ್ತಾ ಹೋಗ್ಬೋದು. ಇದರಲ್ಲಿ ಜಾಬ್ ಡೀಟೇಲ್ಸು, ಯಾವ್ದ್ಯಾವ್ದು ಪೋಸ್ಟಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ, ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ ಎಲ್ಲ ಇದೆ ಇದರಲ್ಲಿ. ಇಲ್ಲಿ ಚೆಕ್ ಮಾಡ್ತಾ ಹೋಗ್ಬೋದು ನೀವು. ಆ್ಯಂಡ್ ನೀವು ಫಸ್ಟ್ ಯಾವುದಕ್ಕೆ ಪ್ರಿಫರೆನ್ಸ್ ಕೊಟ್ಟು ಹಾಕಬೇಕು ಅದೆಲ್ಲ ಬೇಕು ಅಂತಂದರೆ ನೆಕ್ಸ್ಟ್ ಕಮೆಂಟ್ ಮಾಡಿ, ನಾನು ತಿಳಿಸ್ತಾ ಹೋಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ. ಓಕೆ, ಇದರಲ್ಲೆಲ್ಲ ಇದೆ, ಚೆಕ್ ಮಾಡಿ ನೀವು. ಒಂದು sixty four seventy five pages ಎಲ್ಲ ಇದೆ ಇದರಲ್ಲಿ ನೋಡಿ. Details, vacancy details, important instructions ಎಲ್ಲ ಇದೆ, ಎಲ್ಲ ಇದೆ ಇದ್ರೊಳಗಡೆ ನೋಡ್ಬೋದು. ಎಸ್ ನೋಡಿ, ಕಾಲ್ ಈ call letter, verification verification details, ಆಮೇಲೆ okay warnings, format, caste certificate ಎಲ್ಲ ಯಾವ ಥರ ಇರಬೇಕು. ಆಮೇಲೆ ಇನ್ನೊಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಇಂಗ್ಲೀಷಲ್ಲಿ ಇದ್ದರೆ ಚೆನ್ನಾಗಿ ಅಂತ ನನ್ನ ಪ್ರಕಾರ ನನಗನ್ಸುತ್ತೆ. ಏಕೆಂದರೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಇಂಗ್ಲೀಷಲ್ಲಿ ಇರಬೇಕು, ಇದು ರೂಲೇ ಇದೆ. ಸೊ ನೀವು ಕನ್ನಡದಲ್ಲಿ ಹಾಕಿದ್ರೆ, ಕನ್ನಡದಲ್ಲಿರೋ ಸರ್ಟಿಫಿಕೇಟ್ ಹಾಕಿದ್ರೆ ರಿಜೆಕ್ಟ್ ರಿಜೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೋಡಿ, ನೀವು ಹಾಕ್ಬೋದು. ಇದೆಲ್ಲ ಓದ್ಬಿಡಿ ನೀವು ಒಂದ್ಸರಿ. ಸಿಕ್ಸ್ಟಿ ಸಿಕ್ಸ್ಟಿ ಸೆವೆನ್ ಪೇಜಸ್ ಇದೆ ನೋಡಿ ಇದು. ಇದೆಲ್ಲ ಓದಿ. ಇಲ್ಲಿ ನೋಡಿ, ವೇಕೆನ್ಸೀಸ್ ಎಲ್ಲ ಇದೆ. ಆಮೇಲೆ ಇದರಲ್ಲಿ ಪ್ರಿಫರೆನ್ಸ್ ಯಾವ್ದು ಫಸ್ಟು, ಯಾವ್ದು ಸೆಕೆಂಡು, ಯಾವ್ದು ಒಂದು ಫೈವ್ ಪ್ರಿಫರೆನ್ಸ್ ಕರೆಕ್ಟಾಗಿ ನಿಮಗೆ ನೋಡ್ಕೊಂಡು ಕೊಡಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನೋಡಿ, ಎಲ್ಲ ನೋಡಿ. ಎಸ್, ಓಕೆ, ನೆಕ್ಸ್ಟ್ ಈಗ ಅಪ್ಲೈ ಮಾಡಕ್ಕೆ ಹೋಗೋಣ. ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ಫಸ್ಟ್ ಪೇಜಲ್ಲಿ ಇಲ್ಲಿ ಅಪ್ಲೈ ಅಂತ ಇದೆ. ಇಲ್ಲಿ ಕ್ರಿಯೇಟ್ ಅನ್ ಅಕೌಂಟ್ ಮತ್ತೆ ಆಲ್ರೆಡಿ have an account ಅಂತ ಇದೆ. ಫಸ್ಟು ಕೆಲವೊಬ್ರು ಆಲ್ಮೋಸ್ಟ್ ಎಲ್ಲ ಇರುತ್ತೆ, ಮುಂಚೆ ಎಲ್ಲ ಅಪ್ಲೈ ಮಾಡಿದವ್ರದ್ದೆಲ್ಲ ಅಕೌಂಟ್ ಇರುತ್ತೆ. ಯಾರು ಹೊಸ್ದಾಗಿ ಅಪ್ಲೈ ಮಾಡ್ತಿರ್ತಾರೋ ಅವ್ರದ್ದು ಅಕೌಂಟ್ ಕ್ರಿಯೇಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇಲ್ಲೇ ಮೇಜರ್ ಇಶ್ಯೂಸ್ ಎಲ್ಲ ಕ್ರಿಯೇಟ್ ಆಗೋದು ಇಲ್ಲೇ. ಫಸ್ಟ್ ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಇಶ್ಯೂಸ್ ಎಲ್ಲ ಜಾಸ್ತಿ ಇದಾವೆ. ಅದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸ್ಟೆಪ್ ಬೈ ಸ್ಟೆಪ್ ಒಂದ್ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಿಮಗೆ ಅವಾಗ. ಆ್ಯಂಡ್ ನೋಡಿ, ನಂದು ಆಲ್ರೆಡಿ ಅಕೌಂಟ್ ಇದೆ, ಇವಾಗ ನಿಮಗೆ ತೋರಿಸ್ತಿದ್ದೀನಿ ಜಸ್ಟ್ ಅಷ್ಟೇ. ಕಂಟ್ರಿ ಆಫ್ ನ್ಯಾಷನಾಲಿಟಿ ಯಾವುದು ನಮ್ಮದು ಕಂಟ್ರಿ ಇಂಡಿಯಾ, ಮತ್ತೆ ಯಾವುದಾದ್ರೂ ಬೇರೆ ಹಾಕ್ಬಿಟ್ಟಿಲ್ಲ. ಎಸ್, ಆಮೇಲೆ ಫುಲ್ ನೇಮ್, ನಿಮ್ದು ಫುಲ್ ನೇಮ್ ಹಾಕಿ. ಫಾರ್ ಎಕ್ಸಾಂಪಲ್ ನಾನು ಒಂದು ಹಾಕ್ತಾ ಹೋಗ್ತೀನಿ. ಸೊ ಓಕೆ, ಒಂದು ರಾಹುಲ್ ಅಂತ ಒಂದು ಎಕ್ಸಾಂಪಲ್ ತಗೊಂಡಿದ್ದೀನಿ ನಾನೇ, ರಾಹುಲ್. ಇದು ಕರೆಕ್ಟ್ ಇದ್ರೆ ಅಷ್ಟೇ, ಮತ್ತೆ ರೀಟೈಪ್ ಮಾಡಬೇಕು. ಕರೆಕ್ಟ್ ಇದ್ರೆ ಅಷ್ಟೇ ಇದಾಗುತ್ತೆ. ಇಲ್ಲಿ ನೋಡಿ, ರಾಹು ಅಷ್ಟೇ ಆದರೆ ಮತ್ತೆ ಟಿಕ್ ಮಾರ್ಕ್ ಬರಲ್ಲ, ಇಂಟು ಮಾರ್ಕ್ ಬರುತ್ತೆ. ನೀಟಾಗಿ ಹೆಸರೆಲ್ಲ ಟೈಪ್ ಮಾಡಬೇಕು. Have you changed your name ಅಂತ ಕೇಳಿದ್ದಾರೆ, ನೋ ನೋ ಕೊಡಿ. Next date of birth, date of birth ಹಾಕಿ, ಕರೆಕ್ಟಾಗಿರೋ ಡೇಟ್ ಆಫ್ ಬರ್ತ್ ಹಾಕಿ. ನಿಮ್ಮದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲೆಲ್ಲ ಹೆಂಗಿದೆ ಹಾಗೆ ಹಾಕಿ ಕರೆಕ್ಟಾಗಿ. Nineteen ninety seven October thirty first. Okay, ನೀವು ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಎಲ್ಲ ಹಾಕಿ. Thirty first ten nineteen ninety eight. Yes, okay, ಇದು ಕರೆಕ್ಟಾಗಿರ್ಬೇಕು, ಎರಡು ರೀಟೈಪ್ ಮಾಡಿದಾಗೂ ಮ್ಯಾಚ್ ಆಗಬೇಕು. ಓಕೆ, ಜೆಂಡರ್ ಮೇಲ್, ನಾನಲ್ಲಿ ಮೇಲ್ದು ಹಾಕ್ತಾ ಇದ್ದೀನಿ, ಅಂದರೆ ತೋರಿಸ್ತಾ ಇದ್ದೀನಿ ಜಸ್ಟ್ ನಿಮಗೆ. ಸೊ ಹಾಕಿ. ನೆಕ್ಸ್ಟ್ ಮೇಲ್ ರೀಟೈಪಲ್ಲೂ ಕರೆಕ್ಟಾಗಿ ಹಾಕಿರಬೇಕು. ಸಾರಿ, ಇಲ್ಲಿ ಫೀಮೇಲ್ ಹಾಕ್ಬಿಟ್ಟಿದ್ದೀನಿ. Okay, male. ಹ್ಞೂ next father name, father name Srinivas. Okay, ನಿಮ್ಮ ನಿಮ್ಮ ತಂದೆ ಹೆಸರು ಹಾಕಿ.
Okay, next mother name Mamata, Mamata. Okay, next email address, ನಿಮ್ಮದು ಇಮೇಲ್ ಅಡ್ರೆಸ್ ಏನಿದೆ ಅದು ಹಾಕ್ಬಿಡಿ. ಈಗ ಯಾವ್ದು ಹಾಕ್ಲಿ, ಸುಮ್ಮನೆ ಏನೋ ಒಂದು ಹಾಕಿದ್ದೀನಿ. Next general generate email O T P ಹಾಕಿ. ಒ ಟಿ ಪಿ ಬರುತ್ತೆ, ನೀವು ಯಾವ್ದು ಇಮೇಲ್ I D ಹಾಕಿರ್ತಾರೆ, ಆಕ್ಟಿವ್ ಇರೋ ಇಮೇಲ್ I D ಮತ್ತು ಫೋನ್ ನಂಬರ್ಗಳು ಕೊಡಿ. ಯಾಕೆಂದರೆ ನಿಮ್ದು ಏನೇ ನೋಟಿಫಿಕೇಶನ್ ಇದ್ರೂ ಅದಕ್ಕೆ ಬರುತ್ತೆ. ಆಮೇಲೆ ಏನೇ ಮೆಸೇಜಸ್ ಇದ್ರೂ ನಿಮಗೆ ತಲುಪುತ್ತೆ ಆಕ್ಟಿವ್ ಇದ್ದರೆ. So next O T P generate ಮಾಡ್ಬೋದು. ನಿಮ್ಮ ಇಮೇಲಿಗೆ ಒ ಟಿ ಪಿ ಬರುತ್ತೆ, ಅದನ್ನು ಹಾಕ್ಬಿಡಿ ಅಲ್ಲಿ. ನೆಕ್ಸ್ಟ್ ನಂಬರ್, ನಿಮ್ಮ ನಂಬರ್ ಹಾಕಿ. ನೆಕ್ಸ್ಟ್ ಅದಕ್ಕೂ ಒಂದು ಒ ಟಿ ಪಿ ಬರುತ್ತೆ, ಹಾಕ್ಬಿಡಿ. ನೆಕ್ಸ್ಟ್ ಆಧಾರ್ ಮೇಜರ್ ಬರೋದೇ ಇಲ್ಲಿ. ಇವಾಗ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರೋದೇ ಆಗ್ತಾ ಇರೋದೇ ಇಲ್ಲಿ. ಏನಂದ್ರೆ ಆಧಾರ್ ನಂಬರ್ ಎಲ್ಲ ಟೈಪ್ ಮಾಡಿ ಎಲ್ಲ ಆದ್ಮೇಲೆ ಜನರೇಟ್ ಒ ಟಿ ಪಿ ಅಂತ ಕೊಟ್ಟಾಗ ಯುವರ್ ಆಧಾರ್ ಏನು please check your Aadhaar consent ಅಂತ ಬರ್ತಿದೆ. ಸೊ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಫಸ್ಟು ಇಲ್ಲಿ ಇಲ್ಲೆಲ್ಲ ಇದೆ ನೋಡಿ ಟರ್ಮ್ಸ್ ಅಂಡ್ ಕಂಡೀಷನ್. ಸೊ ಇದಕ್ಕೆ ಓಕೆ ಕೊಡಬೇಕು, ಟಿಕ್ ಮಾರ್ಕ್ ಮಾಡ್ಬೇಕು ಫಸ್ಟ್. Then ಆಮೇಲೆ ನೀವು ಜನರೇಟ್ ಒ ಟಿ ಪಿ ಕೊಟ್ರೆ ನಿಮ್ಮ ಒ ಟಿ ಪಿ ಜನರೇಟ್ ಆಗಿ ಸೊ ಆಧಾರ್ ವೆರಿಫೈ ಆಗುತ್ತೆ. ಫಸ್ಟ್ ಮೇಜರ್ ಪ್ರಾಬ್ಲಮ್ ಆಗೋದೇ ಇದು, ಓಕೆನಾ? ಸೊ ಈ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಿರ್ತೀರಾ ಅನ್ಕೋತೀನಿ. ಓಕೆ, ಇದನ್ನು ನೋಡಿ. ಫಸ್ಟ್ ಇಲ್ಲಿ ಟಿಕ್ ಮಾರ್ಕ್ ಕೊಟ್ಟು ಆಮೇಲೆ ನೀವು ಆಧಾರ್ ಒ ಟಿ ಪಿನ ತಗೋಬೋದು, ಆಮೇಲೆ ವೆರಿಫೈ ಆಗುತ್ತೆ ಅದು. ನೆಕ್ಸ್ಟ್ ವೆರಿಫೈ ಆದಮೇಲೆ ನಿಮ್ಮದು ಆಧಾರ್ ಎಲ್ಲ ವೆರಿಫೈ ಆದಮೇಲೆ ಇಲ್ಲೊಂದು ನಿಮ್ಮ ಫೋಟೋ ಬರುತ್ತೆ. ಇಲ್ಲಿ ನಿಮ್ಮ ಫೋಟೋ ಬಂದು ನಿಮ್ಮ ಆಧಾರ್ ವೆರಿಫೈ ಆಗಿರೋದು ಇಲ್ಲಿ ಕಾಣಿಸುತ್ತೆ. ಸೊ ಅಲ್ಲಿ ನಿಮಗೆ ಏನಂದ್ರೆ please enter your Aadhaar details are different from matriculation ಅಂತ ಬರುತ್ತೆ ಒಂದು ಕಾಲಮ್. ಸೊ ನೀವು ನೋ ಅಂತ ಕೊಡಿ, ಯಾಕೆಂದ್ರೆ ನಿಮ್ದು ಡಿಫ್ರೆಂಟ್ ಇದೆ ಅಂತ ಅದು ಕೇಳ್ತಿರುತ್ತೆ. ಸೊ ನೋ ಅಂತ ಕೊಟ್ಬಿಡಿ ನೀವು. ನೋ ಅಂತ ಕೊಟ್ಟು ಇಲ್ಲಿ ನೆಕ್ಸ್ಟ್ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಿ. ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡಿ. ಪಾಸ್ವರ್ಡ್ ಅಲ್ಲಿ ಏನಿರಬೇಕು, ಒಂದು ಕ್ಯಾಪಿಟಲ್ ಲೆಟರ್, ಸ್ಮಾಲ್ ಲೆಟರ್, ಆಮೇಲೆ ಸ್ಪೆಷಲ್ ಕ್ಯಾರೆಕ್ಟರ್ಸ್, ನಂಬರ್ಸ್ ಇದೆಲ್ಲ ಇನ್ಕ್ಲೂಡ್ ಆಗಿ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಬೇಕು ನೀವು. ಕ್ರಿಯೇಟ್ ಮಾಡಿ then next ಅದು ಪಾಸ್ವರ್ಡ್ ಕನ್ಫರ್ಮೇಶನ್ ಕೊಟ್ಟು okay, I am not a robot ಕೊಟ್ಟು next preview and create an account ಅಂತ ಹೊಡಿಬೇಕು. ಓಕೆ, ನೆಕ್ಸ್ಟ್ ಹೊಡೆದಾದ್ಮೇಲೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಎಲ್ಲ ಓಕೆ ಕೊಟ್ಟು ನೆಕ್ಸ್ಟ್ ನೀವು ನೆಕ್ಸ್ಟ್ ಹೊಡೆದಾಗ ನಿಮ್ಮದು ಕ್ರಿಯೇಟ್ ಆಗಿರುತ್ತೆ ಅಕೌಂಟು. ಓಕೆ, ಅದಾದಮೇಲೆ ಏನು ಮಾಡಬೇಕು, ನೀ ಸೀದಾ ಹೋಮ್ ಪೇಜಿಗೆ ಬರೋದು. ಹೋಮ್ ಪೇಜಿಗೆ ಬಂದಾದಮೇಲೆ ಇಲ್ಲಿ ಏನಿರುತ್ತೆ, ಆಲ್ರೆಡಿ ಅನ್ ಅಕೌಂಟ್. ಓಕೆ, ಇಲ್ಲಿ ಆಲ್ರೆಡಿ ನಂದು ಅಕೌಂಟ್ ಇದೆ ಒಂದು. So I am not a robot, login. Okay, ಲಾಗಿನ್ ಆದಾಗ ಇದು ಲಾಗಿನ್ ಪೇಜ್ ನೋಡಿ. ಲಾಗಿನ್ ಆದಾಗ ಇಲ್ಲಿ ಆನ್ಲೈನ್ ನಿಮ್ಮದು ಲಾಗಿನ್ ಪೇಜ್ ಎಲ್ಲ ಓಪನ್ ಆದಮೇಲೆ ಆನ್ಲೈನ್ ಅಪ್ಲಿಕೇಶನ್ ಹಾಕಕ್ಕೆ ಬಂದಾಗ ಈ ಥರ ಓಪನ್ ಆಗುತ್ತೆ ನೋಡಿ. ನೆಕ್ಸ್ಟ್ ನಿಮಗೆ ಯಾವ ಝೋನ್ ಬೇಕೋ ಆ ಝೋನ್ ಚೂಸ್ ಮಾಡ್ಕೊಳ್ಳೋದು. ನಿಮಗೆ ಯಾವ್ದು ಬೇಕೋ ಅದು, ಮುಂಬೈ ಬೇಕಿದ್ರೆ ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಬೆಂಗಳೂರು ಎಲ್ಲ ಇದೆ ನೋಡಿ. ಯಾವ್ದು ಬೇಕೋ ಚ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಬೆಂಗಳೂರು ಬೆಂಗಳೂರು ಸೆಲೆಕ್ಟ್ ಮಾಡ್ತೀನಿ. ಓಕೆ, ನಿಮಗೆ ನೀವು ಕರ್ನಾಟಕದವ್ರಂತ ಬೆಂಗಳೂರೇ ಸೆಲೆಕ್ಟ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ನಿಮಗೆ ಯಾವ ಝೋನ್ ಬೇಕೋ ಆ ಝೋನ್ ಸೆಲೆಕ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಇವಾಗ ನೀವು ಅಲ್ಲಿ ಏನು ಅಕೌಂಟ್ ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಡೀಟೇಲ್ಸ್ ಎಲ್ಲ ಇಲ್ಲಿ ಬಂದ್ಬಿಟ್ಟಿರುತ್ತೆ. ಸೊ ಮೇಲ್ಗಡೆ ಮೇಲ್ಗಡೆ ಎಲ್ಲ ಡೀಟೇಲ್ಸ್ ಇದೆ. ಸೊ ನಾವು ನೋಡ್ಕೊತ ಹೋಗ್ಬೇಕಾಗಿರೋದು ಇಲ್ಲಿ, ಇಲ್ಲಿಂದ, ಸಾರಿ, ಇಲ್ಲಿಂದ. ಓಕೆ, ಮ್ಯಾರಿಟಲ್ ಸ್ಟೇಟಸ್ ಅಂದರೆ ನೀವು ಮ್ಯಾರಿಡ, ಅನ್ಮ್ಯಾರಿಡ ಏನು ಅಂತ, ಡಿವೋರ್ಸ್ ಡಿವೋರ್ಸಿನ ಎಲ್ಲ ಹಾಕೋದು ಇಲ್ಲಿ. ಓ ಸಾರಿ, ಹಾಕ್ತಾ ಹೋಗಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರೋದನ್ನೆಲ್ಲ. ನೆಕ್ಸ್ಟ್ ರಿಲಿಜನ್, ಹಿಂದೂನ, ಮುಸ್ಲಿಮ, ಸಿಕ್ಕ, ಕ್ರಿಶ್ಚಿಯನ್ನ ಎಲ್ಲ ಹಾಕ್ತಾ ಹೋಗಿ ಇನ್ಫಾರ್ಮೇಷನ್ಸು. ನೆಕ್ಸ್ಟ್ ನಿಮ್ಮ ಮದರ್ ಟಂಗ್ ಮದರ್ ಟಂಗ್ ಯಾವುದು? ನಮ್ಮ ಮದರ್ ಟಂಗ್ ಯಾವುದು? ಕನ್ನಡ. ನಿಮ್ಮ ಮದರ್ ಟಂಗ್, ನಿಮ್ಮ ನಿಮ್ಮ ಮದರ್ ಟಂಗ್ ಕೆಲವೊಬ್ರದ್ದು ತೆಲುಗು ಆಗಿರುತ್ತೆ, ತಮಿಳ್ ಆಗಿರುತ್ತೆ, ಯಾವುದಾದ್ರೂ ನಿಮ್ದು ಯಾವ್ದಿದೆನೋ ಅದು ಹಾಕ್ಬೋದು. ನೆಕ್ಸ್ಟು ಏನಂದರೆ ಸರ್ವರ್ ಎಲ್ಲ ತುಂಬ ಬ್ಯುಸಿ ಬರ್ತಿದೆ. ಸೊ ನೀವು ಅರ್ಲಿ ಮಾರ್ನಿಂಗ್ ಹಾಕಿ, ಇಲ್ಲಾಂದರೆ ನೈಟ್ ಮಿಡ್ ನೈಟ್ ಟೈಮಲ್ಲಿ, ಅಂದರೆ ಒಂದು ಲೆವೆನ್ ತರ್ಟಿ ಲೆವೆನ್ ತರ್ಟಿ ಮೇಲೆ ಹಾಕ್ಬಿಡಿ. ಇಲ್ಲಾಂದರೆ ತ ಸರ್ವರ್ ಎಲ್ಲ ತುಂಬ ತುಂಬ ಬ್ಯುಸಿ ಬರ್ತಿದೆ. ಆಮೇಲೆ ನಿಮಗೆ choose of choice of language for examination, ನೀವು ಎಕ್ಸಾಮ್ ಯಾವುದ್ರಲ್ಲಿ ತಗೋಬೇಕು ನೋಡಿ. ಎಲ್ಲ ಲ್ಯಾಂಗ್ವೇಜಸಲ್ಲೂ ಇದೆ. ಇಂಗ್ಲೀಷಲ್ಲಿದೆ, ಹಿಂದಿಯಲ್ಲಿದೆ, ಗುಜರಾತಿಯಲ್ಲಿದೆ, ಕನ್ನಡದಲ್ಲಿದೆ, ಕೊಂಕಣಿಯಲ್ಲಿದೆ. ನಿಮಗೆ ಯಾವ್ದು ಬೇಕು ಅದರಲ್ಲಿದೆ. ಸೊ ನೀವು ಯಾವ ಪ್ರಿಫರೆನ್ಸ್ ಕೊಡ್ತೀರೋ ನೋಡಿ. ಇಂಗ್ಲೀಷ್ ಆದರೆ ಇಂಗ್ಲೀಷ್ ಕೊಡಿ, ಕನ್ನಡ ಆದರೆ ಕನ್ನಡ ಕೊಡಿ. ನಾನು ಇಂಗ್ಲೀಷ್ ಕೊಡ್ತಿದ್ದೀನಿ. ಓಕೆ, ಸೊ ಇಂಗ್ಲೀಷ್ ಓಕೆ, ಕನ್ನಡ ಕೊಡ್ತಿದ್ದೀನಿ ನಾನು. ಓಕೆ, ನಿಮ್ಮದು ಪರ್ಮನೆಂಟ್ ವಿಸಿಬಲ್ ಮಾರ್ಕ್ ಯಾವುದಾದ್ರೂ ಇದ್ದರೆ ಆ ಥರ ಮಾರ್ಕ್ಸ್ ಏನಾದರೂ ಹಾಕ್ಬೋದು. One or two identification marks ಹಾಕ್ಬೋದು ನೋಡಿ. ಆಮೇಲೆ ಕಮ್ಯುನಿಟಿ ಡೀಟೇಲ್ಸ್ ಇದೆ ಇಲ್ಲಿ. ಕಮ್ಯುನಿಟಿ ಕಮ್ಯುನಿಟಿ ಡೀಟೇಲ್ಸ್ ಅನ್ರಿಸರ್ವ್ಡ್, ಆಮೇಲೆ S C, S T, O B C, E W S ಎಲ್ಲ ಇದೆ. ನಿಮ್ದು ಯಾವ್ದು ಬರುತ್ತೆ ಅದು ಹಾಕಿ. Okay, only those communities which are recognized by central government of India as S C, S T and O B C are eligible for uh, reservation. ಹಾಂ, ಇದರಲ್ಲಿ ಈ ಮೂರು ಕೆಟಗರಿ ಅಷ್ಟೇ ರಿಸರ್ವೇಷನಿಗೆ ಇರೋದು. ಬೇರೆ ಮಿಕ್ಕಿದ್ದು ಯಾವ್ದು ಇದಾವಲ್ಲ, ಜನರಲ್ಲು ಮತ್ತು ಯಾವುದು ಇತ್ತು ನೋಡಿ, ಜನರಲ್ಲು, ಇ ಡಬ್ಲ್ಯೂ ಎಸ್ ಇದೆಲ್ಲ ಯಾವುದು ರಿಸರ್ವೇಷನ್ನಿಗೆ ತಗೊಂಡಿಲ್ಲ ಅದನ್ನು. ಜಸ್ಟ್ ಈ ಮೂರು ಕೆಟಗರೀಸ್ ಅಷ್ಟೇ ರಿಸರ್ವೇಷನ್ ಇರೋದು, ಈ ಮೂರು ಕೆಟಗರೀಸಿಗೆ ಅಷ್ಟೇ. Do you come under O B C non creamy layer ಅಂದರೆ ನೋಡಿ, ಇದು ನೀವು ಕ್ರೀಮಿ ಲೇಯರಲ್ಲಿ ಇದೆನಾ ಅಥವಾ ನಾನ್ ಕ್ರೀಮಿ ಲೇಯರಲ್ಲಿ ಇದೆನಾ ನೋಡಿಬಿಟ್ಟು ಹಾಕೋದು. ನಿಮಗೆ ಗೊತ್ತಿರುತ್ತಲ್ಲ ನಿಮ್ಮ ಕೆಟಗರಿ ಬಗ್ಗೆ, ಸೊ ಹಾಕಿ.
Okay, next postal address details. ನಿಮ್ದು ಪೋಸ್ಟಲ್ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಸರಿಯಾಗಿ ಹಾಕಬೇಕು, ಯಾಕೆಂದರೆ ಎಲ್ಲನೂ ಪೋಸ್ಟ್ ಮುಖಾಂತರ ನಿಮ್ಮ ಅಡ್ರೆಸ್ಗೆ ಬಂದು ತಲುಪುತ್ತೆ. ಓಕೆ, ನಮ್ದು ಯಾವುದು? ಕರ್ನಾಟಕ ಸ್ಟೇಟ್. ಡಿಸ್ಟಿಕ್ ಯಾವುದು? ಡಿಸ್ಟಿಕ್ ಯಾವುದು ಹಾಕಿ, ನಿಮ್ಮ ನಿಮ್ಮ ಡಿಸ್ಟಿಕ್ಗಳು ನೀವು ಹಾಕಿ. Shivamogga. Next permanent address. Permanent address ಅದೇ ಅಲ್ವಾ, ಕರ್ನಾಟಕನೇ. ನಿಮ್ದು ಯಾವುದು ಪರ್ಮನೆಂಟ್ ಅಡ್ರೆಸ್ಸು ಅದು ಹಾಕ್ತಾ ಹೋಗಿ. ಓಕೆ, ಡಿಸ್ಟಿಕ್ ಯಾವುದು ನೋಡಿ. ಎಸ್, ಓಕೆ, ನಿಮ್ದು ಅಡ್ರೆಸ್ ಎಲ್ಲ ಹಾಕೋದಿಲ್ಲಿ. ಹ್ಮ್ ಓಕೆ, ಓಕೆ ಆಯಿತಾ. Next next present nearest city, major town ಯಾವುದು ನಿಮಗೆ ಇರೋದು, ನಿಯರೆಸ್ಟ್ ಸಿಟಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಶಿವಮೊಗ್ಗನೇ, ಶಿವಮೊಗ್ಗನೇ. ಪಿನ್ ಕೋಡ್, ಎಸ್, ಶಿವಮೊಗ್ಗದ ಪಿನ್ ಕೋಡ್ ಹಾಕಬೇಕು. Okay, five seven seven two zero one. Okay, retype ಮಾಡಬೇಕು ಎಲ್ಲದಕ್ಕೂ ಕನ್ಫರ್ಮೇಷನಿಗೆ. Five seven seven sorry two zero one. Okay, next tick if permanent address is same as present address. Okay, tick. Okay, save. Please enter permanent visible mark identification one. ಓ, ಇದು ಒಂದು ಐಡೆಂಟಿಫಿಕೇಶನ್ ಏನಾದರೂ ಹಾಕಲೇಬೇಕು. ಹ್ಮ್ ಏನು ಹಾಕೋದು? ಯೂಸ್ ಸ್ಪೆಕ್, ಯೂಸ್ ಸ್ಪೆಕ್ಸ್ ಇದು ಹಾಕಿರ್ತೀನಿ ಸುಮ್ಮನೆ, ನೋಡೋಣ. ನೆಕ್ಸ್ಟ್, ಹಾಂ, next mark on left hand. Okay okay hmm personal details saved successfully. Next next ಹೋಗೋಣ. ನೆಕ್ಸ್ಟ್ ಏನಿದೆ ನೋಡಿ, ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಕೇಳಿದ್ದಾರೆ. ಕೆಟಗರಿ ಡೀಟೇಲ್ಸ್, ಪರ್ಸನಲ್ ಡೀಟೇಲ್ ಆಯಿತು. ನೆಕ್ಸ್ಟ್ ಅದರ್ ಡೀಟೇಲ್ಸ್ ಇರುತ್ತೆ, ಆಮೇಲೆ ಎಜುಕೇಷನಲ್ ಕ್ವಾಲಿಫಿಕೇಶನ್ ಇರುತ್ತೆ, ಆಮೇಲೆ ಪ್ರೊಫೈಲ್ ಅಪ್ಲೋಡ್ ಮಾಡೋದಿರುತ್ತೆ ಡಾಕ್ಯುಮೆಂಟ್ಸು.
Next preference and preview. Next ನೋಡ್ತಾ ಹೋಗೋಣ. ಕೆಟಗರಿ ಡೀಟೇಲ್ಸ್ ಏನು? Are you an ex service man? No. ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಎಸ್ ಹಾಕಿ. ಎಸ್ ಹಾಕಿದಾಗ ನೋಡಿ ಏನು ಬರುತ್ತೆ, ಈ ಥರ ಎಲ್ಲ ಡಿ ಡಿಫ್ರೆಂಟ್ ಕಾಲಮ್ಸ್ ಬರುತ್ತೆ. ಅಂದರೆ ನೀವು ಯಾವುದ್ರಲ್ಲಿ ಎಲ್ಲ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಆರ್ಮಿ ಅಲ್ಲ ಅಥವಾ ನೇವಿ, ಏರ್ ಫೋರ್ಸ್ ಯಾವುದ್ರಲ್ಲಿ ಮಾಡಿದ್ದೀರಾ, ಆಮೇಲೆ ರ್ಯಾಂಕ್ ಅಂತ ಇರುತ್ತೆ ಅದರಲ್ಲಿ, ಅದರಲ್ಲಿ ಅದೆಲ್ಲ ಹಾಕ್ತಾ ಹೋಗೋದು. ಸೊ ನಾವೇನು ಎಕ್ಸ್ ಸರ್ವಿಸ್ ಮ್ಯಾನ್ ಅಲ್ಲ, ನೋ ಹಾಕೋಣ. Next next are you a person with a benchmark disability? No. ಏನಾದರೂ ಡಿಸಬಿಲಿಟಿ ಇದೆನಾ? ನೋ ಹಾಕೋದು. If S ಇದ್ದವ್ರಿಗೆ ಅವ್ರಿಗೂ ಬರುತ್ತೆ ನೋಡಿ, ಯಾವ ಥರ ಡಿಸಬಿಲಿಟಿ, ಯಾವ ಥರ ಕೆಟಗರಿ ನಿಮ್ಮದು ಡಿಸಬಿಲಿಟಿ ನೋಡಿ, ಅದರಲ್ಲಿ ಎಷ್ಟಿದೆ ಟೈಪ್ಸ್. ವಿಜುವಲ್ ಇಂಪೇರ್ಮೆಂಟ್ ಮತ್ತು ನಿಮ್ಮ ಕ ಏನೋ other disability, multiple disability, hearing, ಈ ಥರ ಈ ಥರ ತುಂಬ ಇದಾವೆ ನೋಡಿ. ಯಾವುದು ನಿಮಗೆ ಏನಾದರೂ ಇಫ್ ಏನಾದರೂ ನಿಮ್ಗೆ ಡಿಸಬಿಲಿಟಿ ಇತ್ತು ಅಂದರೆ ಈ ಥರ ಎಲ್ಲ ಸಬ್ ಕಾಲಮ್ಸ್ ಬರ್ತವೆ, ನೀವೆಲ್ಲ ಹಾಕ್ತಾ ಹೋಗೋದು ಅದಕ್ಕೆ. ಓಕೆ, ನಮ್ದೇನಿಲ್ಲ, ಸೊ ನೋ ಅಂತ ಹಾಕೋಣ. Scribe, do you need a scribe if your writing ability is affected in accordance? ಅಂದರೆ ನೋಡಿ, ನಿಮಗೆ ಏನಾದರೂ ಬರೆಯೋದಕ್ಕೆ ಪ್ರಾಬ್ಲಮ್ ಇತ್ತು ಅಂದರೆ ನಿಮಗೆ ಯಾರಾದರೂ ಬೇಕಾ ಹೆಲ್ಪಿಗೆ ಅಂತ ಕೇಳ್ತಿದೆ. ಸೊ ನಿಮಗೆ ಬೇಕು ಅಂದರೆ ಬೇಕು ಅಂತ ಹಾಕಿ, ಬೇಡ ಅಂದರೆ ಬೇಡ ಅಂತ ಹಾಕಿ. ಇಫ್ ಬೇಕು ಅಂತ ಹಾಕಿದ್ರೆ ನೋಡಿ, the qualification of scribe should be one step below the qualification of candidate taking examination. ಅಂದರೆ ನಿಮಗೆ ಎಷ್ಟು, ನೀವೆಷ್ಟು ಕ್ವಾಲಿಫಿಕೇಶನ್ ಮಾಡಿದಿರಾ, ಇಫ್ ಈಗ ನೀವು ಡಿಗ್ರಿ ಮಾಡಿರ್ತೀರಾ ಅಂದರೆ ಅವ್ರು ನಿಮಗಿಂತ ಕಮ್ಮಿ ಓದಿರೋರಾಗಿರ್ಬೇಕು, ಅಂದರೆ ಅವ್ರು ಪಿ ಯು ಸಿ ಆಗಿರಬೇಕು ಅಥವಾ ಪಿ ಯು ಸಿ ಓದ್ತಿರೋರಾಗಿರ್ಬೇಕು ಈ ಥರ, ಅಥವಾ ಅವರು ಡಿಗ್ರಿ ಇನ್ನು ಫಸ್ಟ್ ಇಯರು ಅಥವಾ ಸೆಕೆಂಡ್ ಇಯರು ಈ ಥರದವ್ರು ಆಗಿರಬೇಕು. ಸೊ ಓಕೆ, ಅವ್ರದ್ದು ಡೀಟೇಲ್ಸ್ ಎಲ್ಲ ಇದೆ ನೋಡಿ, ಡೀಟೇಲ್ಸ್ ಎಲ್ಲ ಅಪ್ಲೈ ಮಾಡಬೇಕಾಗತ್ತೆ ಇಫ್ ಬೇಕು ಅಂದರೆ. ಆಲ್ಮೋಸ್ಟ್ ಯಾರು ಆ ಥರ ಬೇಕು ಅಂತ ಕೇಳಲ್ಲ, ಸೊ ನೋ. ಓಕೆ, ನೆಕ್ಸ್ಟ್ ಭಾಳ ಜನರಿಗೆ ಇದೇನು ಅವಶ್ಯಕತೆ ಇರಲ್ಲ. Next, economically backward certificate holder. Central ಗೌರ್ಮೆಂಟಲ್ಲಿ ಒಂದು ಒ ಬಿ ಸಿಗೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಸೊ if ಇತ್ತು ಅಂದರೆ ಎಸ್, ಇಲ್ಲ ಅಂದರೆ ನೋ. ಓಕೆ, ನೋ ಇದ್ದವರಿಗೆ ನೋ. ಎಸ್, ಇದು ನೋಡಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಇದು ಸರ್ಟಿಫಿಕೇಟ್ ಏನಾದರೂ ಇತ್ತು ಅಂದರೆ ಎಸ್, if ಇತ್ತು ಅಂದರೆ ನೋಡಿ ಇದು ಇದು ಮತ್ತೆ ಯಾವುದೇ ರಿಸರ್ವೇಷನ್ ಇರಲ್ಲ, ರಿಸರ್ವೇಷನಿಗೋಸ್ಕರ ಅಲ್ಲ ಇದನ್ನು ಕೇಳಿರೋದು. ಮತ್ತೆ ರಿಪೀಟ್ ಮಾಡ್ತಿದ್ದೀನಿ ನೋಡಿ, ಇದು ರಿಸರ್ವ್ ಯಾವುದೇ ರಿಸರ್ವೇಷನಿಗೋಸ್ಕರ ಅಲ್ಲ, ಇದು ಜಸ್ಟ್ ಫೀಸ್ ಕನ್ಸೆಷನಿಗೋಸ್ಕರ ಕೇಳ್ತಿರೋ ಒಂದು ಇನ್ಫಾರ್ಮೇಶನ್ ಅಷ್ಟೇ.
ಇಫ್ ಇತ್ತು ಅಂದರೆ ಮತ್ತೆ certificate number, date of issue ಎಲ್ಲ ಕೇಳ್ತಾರೆ, ಡೇ ಇಶ್ಯೂಯಿಂಗ್ ಅಥಾರಿಟಿ ಎಲ್ಲ ಕೇಳ್ತಾರೆ. ಓಕೆನಾ? ಇದೆಲ್ಲ ಹಾಕಿ. ಇದರಿಂದ ಜಸ್ಟ್ ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ, ಜಸ್ಟ್ ಫೀಸ್ ಕನ್ಸೆಷನ್ ಆಗುತ್ತೆ ಹೊರತು ಯಾವುದೇ ಒಂದು ರಿಸರ್ವೇಷನ್ಗೋಸ್ಕರ ಅಲ್ವೇ ಅಲ್ಲ ಇದು. ಓಕೆನಾ? ಓಕೆ, ಇತ್ತು ಅಂದರೆ ಎಸ್ ಕೊಡಿ, ಇಲ್ಲ ಅಂದರೆ ನೋ ಕೊಡಿ. Next, are you an employee of Indian Railway? ನೀವು ಎಂಪ್ಲಾಯ್ ಆಗಿದ್ರೆ ಎಂಪ್ಲಾಯ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ಕರೆಂಟ್ ಡಿಪಾರ್ಟ್ಮೆಂಟ್ ಯಾವುದು ಅಂತ ಏನಾದರೂ ಇದ್ದರೆ ಹಾಕಿ, ಇಲ್ಲ ಅಂದರೆ not applicable hockey. Okay, next ನೋಡಿ, ಇದು ಅಪ್ರೆಂಟಿಶಿಪ್ ಮಾಡಿರೋರಿಗೆ ಅಂತ ಅಂದರೆ ಇವಾಗ ಇಫ್ ನೀವೇನಾದರೂ ಅಪ್ರೆಂಟಿಶಿಪ್ ಮಾಡಿದ್ರೆ ಒಂದು ಎಕ್ಸ್ಟ್ರಾ ಏನಾದರೂ, ಈಗ I T I ಓದೋರಿಗೆಲ್ಲ ಗೊತ್ತಿರುತ್ತೆ ಅದ್ರ ಬಗ್ಗೆ. ಸೊ ಅದು ಮಾಡಿದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಿ. ಎಸ್ ಅಂತ ಹಾಕಿದ್ರೆ ಅದರಲ್ಲೂ ಕೆಟಗರೀಸ್ ಬರುತ್ತೆ ನೋಡಿ ಇಲ್ಲಿ ನೀವೇ ಬೇಕಿದ್ರೆ. ನೆಕ್ಸ್ಟ್ ಯಾವ ಥರದ್ದು ಮಾಡಿದ್ದೀರಾ ನೀವು, ಯಾವ ಥರದ್ದು ಟ್ರೈನಿಂಗ್ ಮಾಡಿದ್ದೀರಾ, ಆ ಟ್ರೈನಿಂಗ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಗಿ ಯಾವಾಗವರೆಗೂ ಮುಗೀತು, ಇದೆಲ್ಲ ಹಾಕ್ತಾ ಹೋಗ್ಬೇಕಾಗತ್ತೆ. ಓಕೆ, ಸೊ ಮಾಡಿಲ್ಲದೆ ಇರೋರು ನೋ ಅಂತ ಹಾಕಿ. Next bank details, bank details for refund of fee. Fee refund ಆಗೋದಕ್ಕೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹಾಕ್ಬೇಕು ನೀವು ಇಲ್ಲಿ. Refund of fee account holder name, next account number ಇಲ್ಲಿ, ಆಮೇಲೆ ಅಕೌಂಟ್ ನಂಬರ್ ರಿಪೀಟ್ ಹಾಕಬೇಡಿ, ರಿಪೀಟ್ ಹಾಕಿ ಇಲ್ಲಿ. ನೆಕ್ಸ್ಟ್ ಕನ್ಫರ್ಮ್ ಕೊಟ್ಟು ಸೇವ್, ನೆಕ್ಸ್ಟ್ ಸೇವ್ ಕೊಟ್ಬಿಟ್ಟು ನೆಕ್ಸ್ಟ್ ಹೋಗೋದು. ನೆಕ್ಸ್ಟ್ ಅಲ್ಲೆಲ್ಲ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಟ್ಮೇಲೆ ಈ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಎಜುಕೇಷನ್ ಬಗ್ಗೆ, ಎಸೆನ್ಷಿಯಲ್ ಕ್ವಾಲಿಫಿಕೇಶನ್, ಕ್ವಾಲಿಫಿಕೇಶನ್ ಇದಕ್ಕೆ ಏನೇನಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? I T I, S L C ಮತ್ತು ನ್ಯಾಕ್. ನೀವು I T I ಮುಗಿಸಿದ್ರೆ I T I hockey, S L C hockey, ಅಥವಾ ನಿಮ್ಮದು ನ್ಯಾಕ್ ಆಗಿದ್ರೆ ನ್ಯಾಕ್ ಹಾಕಿ. ಓಕೆ, ಯಾವ್ದು ಬಗ್ಗೆ ಏನಾದರೂ ಹಾಕಿ, ನಿಮ್ದು ಯಾವುದು ಯಾವ್ದು ಬೇಕೋ ಅದೆಲ್ಲ ಹಾಕಿ ಅಷ್ಟೇ. I mean I T I ಆಗಿದ್ರೆ ನೀವು I T I ಹಾಕ್ಬೋದು, ಎಸ್ ಎಲ್ ಸಿ ಮೇಲೆ ಹಾಕೋರು ಎಲ್ ಎಸ್ ಎಲ್ ಸಿ ಹಾಕ್ಬೋದು. ಓಕೆನಾ? ನೆಕ್ಸ್ಟ್ ಸ್ಟೇಟ್, ಸ್ಟೇಟ್ ಯಾವುದು, ಯಾವ ಸ್ಟೇಟ್ ನಮ್ಮದು? ಕರ್ನಾಟಕ. ನಿಮ್ಮದೆಲ್ಲ ನೀವು ಯಾವ ಸ್ಟೇಟಲ್ಲಿ ಮೆಟ್ರಿಕ್ಯುಲೇಷನ್ ಆಗಿತ್ತೋ ಅದು ಹಾಕ್ತಾ ಹೋಗಿ. ಮೆಟ್ರಿಕ್ಯುಲೇಷನ್ ಅಂದರೆ ಅದೇ ಕರ್ನ I mean tenth, S S L C ಯಾವ ಬೋರ್ಡ್? ಓಕೆ ಸಾರಿ, ಡಿಸ್ಟಿಕ್ ಎಲ್ಲಿ ನಿಮ್ಮದು ಆಗಿದ್ದು? ಶಿವಮೊಗ್ಗ. ಬೋರ್ಡ್ ಯಾವುದು? Karnataka board. Karnataka board. Date of passing, ನೀವು ಯಾವಾಗ ಪಾಸ್ ಆಗಿದ್ದು, ಪಾಸ್ ಆಗಿದ್ದು ಯಾವ ಇಯರಲ್ಲಿ, ಸೊ ಹಾಕ್ಬಿಡಿ. ಯಾವುದೋ ಒಂದು ಹಾಕಿ, ಅಂದರೆ ನೋಡಿ ಕ್ಲೀನಾಗಿ. ನಿಮಗೆ ಯಾವಾಗ ಮಾರ್ಕ್ಸ್ ಕಾರ್ಡೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಮಾರ್ಕ್ಸ್ ಕಾರ್ಡ್ ಕೈಯಲ್ಲಿ ಇಟ್ಕೊಂಡೇ ಹಾಕಿ ನೀವು. ರೋಲ್ ನಂಬರ್ ಒಂದು ಹಾಕಿ, ನಿಮ್ದು ರೋಲ್ ನಂಬರ್ಗಳು.
ನೆಕ್ಸ್ಟ್ ಅದು ಕ್ಲಾಸ್ ಸರ್ಟಿಫಿಕೇಟ್ ಸೀರಿಯಲ್ ನಂಬರ್ ಇರುತ್ತಲ್ಲ, ಅದೊಂದು ಹಾಕ್ಬಿಡಿ. ನೆಕ್ಸ್ಟ್ ನೆಕ್ಸ್ಟ್ ಕೊಡಿ. ನೀವು ಆ್ಯಡ್ ಮಾಡ್ಬೋದು, ಆಯಿತಾ? ನೀವು ಒಂದು ಮೆಟ್ರಿ ಮೆಟ್ರಿಕ್ ಆಗಿದೆ ಅಂತಂದರೆ ಅದರ ಅದಾದಮೇಲೆ ನೀವು I T I ಮಾಡಿರೋದಂತಂದರೆ ಅದನ್ನು ಆ್ಯಡ್ ಮಾಡ್ಬೋದು. ಓಕೆ, ಇಲ್ಲೆಲ್ಲ ಕರೆಕ್ಟಾಗಿ ಕೊಟ್ಟರೆ ಇನ್ಫಾರ್ಮೇಷನ್ನು ಅದು ಬರುತ್ತೆ. ನೆಕ್ಸ್ಟಲ್ಲಿ ಓಕೆ, ಇಲ್ಲೆಲ್ಲ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟರೆ ನಿಮಗೆ ನೆಕ್ಸ್ಟ್ ಏನು ಬರುತ್ತೆ ಅಂದರೆ ಅಪ್ಲೋಡ್ ಫೋಟೋ ಮತ್ತು ಏನು ಕ್ಯಾಸ್ಟ್ ಇನ್ಕಮ್ ಇದೆಲ್ಲ ಅಪ್ಲೋಡ್ ಮಾಡೋದಿರುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಅಪ್ಲೋಡ್ ಮಾಡೋದಿರುತ್ತೆ. ಸೊ ನೀವು ಅದೆಲ್ಲ ಅಪ್ಲೋಡ್ ಮಾಡಿ ಯಾವ ಸೈಜಲ್ಲಿ ಕೇಳಿದಾರಲ್ಲೋ ಅದೇ ಸೈಜಲ್ಲಿ. ಆಮೇಲೆ ನಿಮ್ದು ಬ್ಯಾಕ್ಗ್ರೌಂಡ್ ಏನಾಗಿರ್ಬೇಕಂದ್ರೆ ವೈಟಲ್ಲಿ ಇರಬೇಕು, ನಿಮ್ಮ ಫೋಟೋ ಬ್ಯಾಕ್ಗ್ರೌಂಡು ವೈಟ್ ಇರಬೇಕು. ಸೊ ಕ್ಲಿಯರ್ ಆಗಿರಬೇಕು ನಿಮ್ಮ ಫೇಸು. ಓಕೆ, ಆ ಥರ ನಿಮ್ಮದು ಅಪ್ಲೋಡ್ ಮಾಡಿಬಿಡಿ ನಿಮ್ಮದು ಫೋಟೋ ಮತ್ತು ಅಲ್ಲಿ ಏನು ಕೇಳಿರ್ತಾರೋ ಅದನ್ನು ಫೋಟೋ ಮತ್ತು ಕಾಸ್ಟ್ ಅಷ್ಟೇ ಕೇಳಿರೋದು. ಇಷ್ಟು ಇಷ್ಟನ್ನು ಅಪ್ಲೋಡ್ ಮಾಡಿದ್ರೆ ಆಗೋಯ್ತು. ಆಮೇಲೆ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇವಾಗ ನೀವು ಶಿವಮೊಗ್ಗದಲ್ಲಿ ಇರ್ತೀರಾ, ನಿಮ್ದು ಎಕ್ಸಾಮು ಬೆಂಗಳೂರಲ್ಲಿದೆ. ಸೊ ನಿಮ್ದು ಎಕ್ಸಾಮ್ ದಿನ ನೀವು ಕಾಸ್ಟ್ ಸರ್ಟಿಫಿಕೇಟ್ ಇಟ್ಕೊಂಡ್ರೆ, ಅದು ಎಸ್ ಸಿ ಎಸ್ ಟಿ ಅವ್ರು ಇಷ್ಟಕ್ಕೆ ಕಾಸ್ಟ್ ಸರ್ಟಿಫಿಕೇಟ್ ಇಟ್ಕೊಂಡು ಹೋದ್ರೆ, ನಿಮ್ದು ಒಂದು ಏನು ಕೊಟ್ಟಿರ್ತಾರಲ್ಲ ಸರ್ಟಿಫಿಕೇಟು, ಅದನ್ನ ಇಟ್ಕೊಂಡು ಹೋದ್ರೆ ನೀವು ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಅವತ್ತಿನ ದಿನ ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು ಎಕ್ಸಾಮಿಗೆ. ಸೊ ನೀವು ಎಲ್ಲಿಂದ ಹೋಗ್ತೀರೋ, ಟ್ರೈನಲ್ಲಿ ಅಷ್ಟೇ, ಮತ್ತೆ ಬಸ್ಸಲ್ಲಿ ಅದರಲ್ಲೆಲ್ಲ ಅಲ್ಲ, ಟ್ರೈನಲ್ಲಿ ಅಷ್ಟೇ ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಇದೊಂದು ಇನ್ಫಾರ್ಮೇಷನು. ಲಾಸ್ಟ್ ಇಲ್ಲಿ ಅಪ್ಲೋಡ್ ಮಾಡಿದ್ರೆ ಮುಗ್ದೋಯ್ತು, ಇಷ್ಟೇ. ಮೇಜರ್ ಇಶ್ಯೂ ಇದ್ದಿದ್ದು ಅಕೌಂಟ್ ಕ್ರಿಯೇಟ್ ಮಾಡೋದ್ರಲ್ಲಿ ಮತ್ತೆ ಪರ್ಸನಲ್ ಡೀಟೇಲ್ಸ್ ಎಲ್ಲ ಹಾಕೋದ್ರಲ್ಲಿ. ನೋಡ್ಕೊಂಡು ಹುಷಾರಾಗಿ ಹಾಕಿ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವಿಡಿಯೋ ಸರಿಯಾಗಿ ನೋಡ್ಕೊಂಡು ಹಾಕಿ, ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿ ಹಾಕಿ. ನಿಮ್ಮದು ಏನು S S L C marks card ಇದೆ ಅಲ್ಲ, ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಹಾಕ್ತಾ ಹೋಗಿ, ಓಕೆನಾ? Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಇನ್ನೂ ನೆಕ್ಸ್ಟ್ ಏನಾದರೂ ಯಾವ ಜಾಬ್ ಡೀಟೇಲ್ಸ್ ಬಗ್ಗೆ ಎಲ್ಲ ಗೊತ್ತಾಗಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. Thank you.